ತುಂಬ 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 ಖುಷಿ ಆಗಿಬಿಟ್ಟಿದೆ. ನಾವು ಅಷ್ಟೊಂದು ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಆ ಜನರು ಒಂದು ಪ್ರೀತಿ, ವಿಶ್ವಾಸ, ಪ್ರೇಕ್ಷಕರದು, ಅವ್ರು ಒಂದು ಸಲ ನೋಡೋದು, ಎರಡು ಸಲ ನೋಡೋದು, ನಾನು ಹುಡಿಕೊಂಡು ಬಂದು ಯಾವುದಾದ್ರು ಒಂದು ಸನ್ನಿವೇಶ ಹೇಳಲೇಬೇಕು ಅಂತ ಎಷ್ಟೋ ದಿವಸ ಪ್ರೇಕ್ಷಕರು ಹುಡಿಕೊಂಡು ಬಂದು ಮಾತಾಡಿದ್ದಾರೆ ನನ್ನ ಹತ್ರ. ಸರ್, ಆ ಸೀನ್ ತುಂಬ ಚೆನ್ನಾಗಿ ಮಾಡಿದೆ ಸರ್, ಅದು ಗಂಭೀರವಾಗಿ ಮಾಡಿದ್ದೀರಾ ಸರ್, ಅದು ಇದು ಚೆನ್ನಾಗಿ ಬಂದಿದೆ ಸರ್, ಆ್ಯಕ್ಟಿಂಗ್ ಚೆನ್ನಾಗಿ ಬಂದಿದೆ ಸರ್, ವಿಷಯ ಸಬ್ಜೆಕ್ಟು ಸ್ಟೋರಿ ಅಷ್ಟು ಚೆನ್ನಾಗಿದೆ ಸರ್. ಎಲ್ಲರೂ ಎಲ್ಲ ಕಡೆಯಿಂದನೂ ಕೂಡ ಒಂದು ಮೆಚ್ಚುಗೆ ವ್ಯಕ್ತ ಆಯಿತು ನಮಗೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಮನೆಯವರು ಎಲ್ಲರೂ ಕೂಡ ಸಿನಿಮಾ ನೋಡಿದ್ದಾರೆ, ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಭಾಳ ಖುಷಿ ಆಗ್ತಾ ಇದೆ ನನಗೆ. ಇನ್ನೂ ಕೆಲವು ಭಾಗಗಳಲ್ಲಿ, ರಾಜ್ಯದ ಕೆಲವು ಭಾಗಗಳಲ್ಲಿ ಮುಂದಿನ ವಾರಗಳಲ್ಲಿ ಅದು ಬಿಡುಗಡೆ ಆಗ್ತಾ ಇದೆ. ಸೊ ಎಲ್ಲ ಪ್ರೇಕ್ಷಕರು ಯಾರ್ಯಾರು ನೋಡಿಲ್ಲ ಅವರೆಲ್ಲ ದಯವಿಟ್ಟು ಈ ಭಗೀರಥ ಸಿನಿಮಾ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ.
ಸರ್, ಈಗ ಕಾಟೇರ ಮತ್ತೆ ಕಾಂತಾರ ಚಿತ್ರ ಬಿಟ್ರೆ ನಿಮ್ಮ ಭಗೀರಥ ಚಿತ್ರನ ನೂರು ದಿನ ದಾಟಿರ್ತಕ್ಕಂಥದ್ದು ತುಂಬಾ ಖುಷಿ ಅನ್ಸುತ್ತಾ ಅಂತ?
ಇಲ್ಲ, ಖಂಡಿತವಾಗಿಯೂ ಖುಷಿ ಆಗುತ್ತೆ. ಏಕೆಂದರೆ ನಾನು ಮೊನ್ನೆನೇ ಹೇಳಿದೆ, ಹೊಸಬ್ರಾಗಲಿ ಹಳುಬ್ರಾಗಲಿ ಯಾರೇ ಸ್ಟಾರ್ಸ್ ಆಗಲಿ ಸಿನಿಮಾ ಚೆನ್ನಾಗಿ ಮಾಡಿದರೆ ಜನ ಬಂದು ನೋಡ್ತಾರೆ ಅಂದ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಭಗೀರಥ ಸಿನಿಮಾನೇ.
ಹೌದು.
ಸಿನಿಮಾ ಚೆನ್ನಾಗಿದ್ರೆ ಬಂದು ನೋಡ್ತಾರೆ. ಹಾಗಾಗಿ ನಾವು ಉತ್ತಮ ಒಂದು ಮೆಸೇಜು, ಸನ್ನಿವೇಶಗಳು ಮತ್ತು ಜನರಿಗೆ ಇಷ್ಟ ಆಗುವಂಥ ಒಂದು ಪಾತ್ರನ ಇದು ಮಾಡಬೇಕಾಯ್ತು. ಉಪೇಂದ್ರ ಅವರು ಒಂದು ಸಲ ಅವ್ರಿಗೆ ಇಲ್ಲಿ ಒಂದು ಸನ್ಮಾನ ಮಾಡಿದ್ರು ಮೈಸೂರಲ್ಲಿ. ಆಗ ರವಿ ಬೆಳಗೆರೆಯವರು ಅವ್ರಿಗೆ ಹೇಳಿದ್ರು ಅವ್ರಿಗೆ, ನೋಡಿ ನೀವೊಬ್ಬರೊಂದು ಐಕಾನ್ ಆಗಿದ್ದೀರಾ, ಯೂತ್ಸ್ ಎಲ್ಲ ನಿಮ್ಮನ್ನೇ ಫಾಲೋಅಪ್ ಮಾಡ್ತಾ ಇದ್ದಾರೆ, ಸಿನಿಮಾ ಅನ್ನೋದು ವೆರಿ ವೆರಿ ಸ್ಟ್ರಾಂಗ್ ಮೀಡಿಯಾ, ನೀವು ದಯವಿಟ್ಟು ದೇಶಭಕ್ತರು ಯಾರ್ಯಾರು ಇದ್ದರು ಮಹಾಪುರುಷರುಗಳು ಅವರ ಒಂದು ಪಾತ್ರಗಳನ್ನು ನೀವು ಮಾಡಿ, ಇವತ್ತಿನ ಯುವ ಜನಾಂಗಕ್ಕೆ ಅಂಥ ಒಂದು ಆದರ್ಶಗಳನ್ನು ತುಂಬಿ ಅಂತ ಹೇಳಿದ್ರು. ಅದು ಅದು ಎಷ್ಟು ಅರ್ಥಪೂರ್ಣವಾಗಿ ಮಾತಾಡಿದ್ರು ಅದನ್ನು. ಅಂಥ ಕೆಲಸ ಆಗಬೇಕು
ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಮೂವಿ ಏನಾರು ಮಾಡ್ತೀರಾ ಸರ್?
ಸರ್. ಖಂಡಿತ ಈಗಾಗಲೇ ಎಲ್ಲ ನಡಿ ನಡೀತಾ ಇದೆ, ರೆಡಿ ಆಗ್ತಾ ಇದೆ. ಪಾರ್ಟ್ ಟೂಗೆ ಇದು ಭಗೀರಥ ರೆಡಿ ಆಗ್ತಾ ಇದೆ. ಸೊ ಅದಕ್ಕೆ ಮೊದಲು ಈಗ ನಮ್ಮದು ಏನು ಸಿನಿಮಾ ರೆಡಿಯಾಗಿದೆ, ದಿಗ್ದರ್ಶಕ, ಅದನ್ನು ಅದು ಬಿಡುಗಡೆ ಮಾಡ್ತಾಯಿದ್ದೀವಿ.
ಪ್ಯಾನ್ ಪ್ಯಾನ್ ಇಂಡಿಯಾ ಮಾಡ್ತೀರಾ ಸರ್?
ಪ್ಯಾನ್ ಇಂಡಿಯಾ.
ಹಾಂ ಹೌದು, ಖಂಡಿತವಾಗಿ ಅದು ದಿಗ್ದರ್ಶಕ ಇದು ಪಂಚಭಾಷೆಗಳಲ್ಲಿ ರೆಡಿಯಾಗಿದೆ. ಅದು ಕೂಡ ಬಿಡುಗಡೆ ಇನ್ನು ಎರಡೇ ತಿಂಗಳು ಅದು ಬರ್ತಾ ಇದೆ. ಸೊ ಪ್ರೇಕ್ಷಕರನ್ನ ಮತ್ತೊಮ್ಮೆ ನಾನು ಮನವಿ ಮಾಡ್ತಾ ಇದ್ದೀನಿ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ಸಿನಿಮಾ ನೋಡಿ ರಾಜ್ಯಾದ್ಯಂತ. ಇದೆ.
Nandini, Bharat News T V, Mysuru.